ಸರಸ್ವತಿಯವ್ರನ್ನ ದ್ವೇಷದಿಂದ ನೋಡಿ ರಾಕೇಶ್ ಮಾತಾಡೋದಕ್ಕೆ ಶುರು ಮಾಡ್ದ. ಹೀಗೆ ನೀವು ಹೊರ ಹಾಕಿದ ತಕ್ಷಣ ಹೊರಗೋಗೋದಕ್ಕೆ ಇವಳೇನು ಅನಾಥೆಯಲ್ಲ, ನಿಮ್ಮ ಮಗನಿಂದಾಗಿ ಜೀವನ ಕಳ್ಕೊಂಡವಳು ಇವಳು. ಇವಳು ಮದುವೆ ಮಂಟಪದಲ್ಲಿ ಪ್ರೇಮದ ನಾಟಕ ಆಡಿ ನಡೀಬೇಕಿದ್ದ ಮದುವೆಯನ್ನು ಇವನೇ ಮುರಿದು ಹಾಕ್ತಾ ನಮ್ಮಿಂದ ಇವಳನ್ನ ದೂರ ಮಾಡಿ ಇವಳ ಸಮ್ಮತಿಯೂ ಇಲ್ಲದೆ ಅದೇ ಮಂಟಪದಲ್ಲಿ ತಾಳಿ ಕಟ್ಟಿ ಕರ್ಕೊಂಡು ಬಂದಿದ್ದಾನೆ. ಅದೆಲ್ಲವೂ ಕವನಾಳ ಅಪಘಾತಕ್ಕೆ ಸೇಡ್ ತೀರಿಸ್ಕೊಳ್ಳಲು. ರಾಕೇಶ್ನ ಮಾತು ಕೇಳಿ ರಂಜನಿ ಸೇರಿದಂತೆ ಮನೆಯಲ್ಲಿದ್ದವರೆಲ್ಲ ದಬ್ಬಾಳಿಕೆಗೊಳಗಾದಂತೆ ಸ್ತಬ್ಧರಾಗಿ ನಿಂತರು. ಸರಸ್ವತಿ ಮತ್ತು ಶಂಕರಗೌಡರು ಬೆಚ್ಚಿ ಬಿದ್ದರು. ರಾಕೇಶ್ಗೆ ಇಷ್ಟೆಲ್ಲ ಸತ್ಯ ತಿಳಿದಿದೆ ಅನ್ನೋದು ರಂಜನಿಯನ್ನು ಬೆಚ್ಚಿ ಬೀಳಿಸ್ತು. ಆದರೆ ರುದ್ರ ಉದ್ದೇಶಪೂರ್ವಕವಾಗಿ ಅವಳ ಮದುವೆ ಮುರಿದು ಹಾಕಿ ಸೇಡಿಗಾಗಿ ಮದುವೆ ಆಗಿದ್ದಾನೆ ಅನ್ನೋದನ್ನು ರುದ್ರನ ಮನೆಯವರಿಗೆ ನಂಬೋದಕ್ಕೆ ಸಾಧ್ಯವಾಗಲಿಲ್ಲ. ರಂಜನಿಯೇ ಕವನಾಳ ಅಪಘಾತಕ್ಕೆ ಕಾರಣ ಅಂತ ರುದ್ರನಿಗೆ ತಿಳಿದಿಲ್ಲವೆಂದು, ರಂಜನಿಯೇ ಬೇಕಂತಲೇ ರುದ್ರನ ಜೀವನಕ್ಕೆ ಬಂದಿದ್ದಾಳೆ ಅಂತ ಅವರು ಭಾವಿಸಿದ್ರು. ಆದರೆ ಸರಸ್ವತಿಗೆ ಇದೆಲ್ಲವನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಅವರ ಮನಸ್ಸಿನಲ್ಲಿ ಸ್ವಲ್ಪ ಮುಂಚೆ ಅನನ್ಯ ಹೇಳಿದ ಮಾತುಗಳೇ ಓಡ್ತಿದ್ವು. ನೀನು ಸುಳ್ಳು ಹೇಳ್ತಿದ್ಯಾ, ನೀನೇ ಇವಳನ್ನ ನಮ್ಮ ಮಗನ ಜೀವನಕ್ಕೆ ಕಳಿಸಿದ್ದು, ನಮ್ಮ ಆಸ್ತಿ ಲೂಟಿ ಮಾಡೋದಿಕ್ಕೆ, ಈಗ ಹೀಗೆ ನಾಟಕ ಆಡ್ತಿದ್ಯಾ ಅಂತ ಸರಸ್ವತಿಯವರು ಕಿರ್ಚಿದ್ರು. ಆದರೆ ಶಂಕರ್ ಗೌಡರು ಗದರ್ಸಿದ್ರು, ಸರಸ್ವತಿ ಸಾಕು ನಿಲ್ಲಿಸು, ಅವ್ರು ಹೇಳಿ. ಶಂಕರ್ ಗೌಡರ ಮಾತು ಕೇಳಿ ಸರಸ್ವತಿ ಸುಮ್ಮನಾದರು. ಆದರೆ ಅವರ ಕಣ್ಣಲ್ಲಿ ರಂಜನಿಯ ಮೇಲಿನ ದ್ವೇಷ ಕುದೀತಾ ಇತ್ತು. ಶಂಕರ್ ಗೌಡರು ರಾಕೇಶ್ನನ್ನ ನೋಡಿ ಗಂಭೀರವಾಗಿ ಕೇಳಿದ್ರು, ಇಲ್ಲಿ ಏನು ನಡೀತಿದೆ, ನಿಜವಾಗಿಯೂ ನಡೆದಿದ್ದು ಏನು? ರಾಕೇಶ್ ಹೀಯಾಳಿಸಿ ನಗ್ತಾ ತನ್ನ ಫೋನ್ನಲ್ಲಿ ರಂಜನಿಯ ಮದುವೆಯ ವಿಡಿಯೋವನ್ನು ತೋರಿಸ್ದ. ಅಂದು ಮದುವೆಯ ಮಂಟಪದಲ್ಲಿ ನಡೆದ ಪ್ರತಿಯೊಂದು ಘಟನೆಯೂ ಅವರ ಕಣ್ಮುಂದೆ ಸಾಕ್ಷಿಯಾಗಿ ನಿಂತಿತ್ತು. ತಾಳಿ ಕಟ್ಟೋ ಸಮಯದಲ್ಲಿ ರುದ್ರ ಸುಳ್ಳು ಫೋಟೋಗಳನ್ನ ತಂದು ರಂಜನಿಯನ್ನ ತಪ್ಪಿತಸ್ಥೆಯನ್ನಾಗಿ ಮಾಡಿದ್ದು, ನಂತರ ಮನೆಯವರ ಮುಂದೆ ತಾನು ನಿರ್ದೋಷಿ ಎಂದ ರಂಜನಿ ಅಂಗಲಾಚ್ತಿರೋದನ್ನು ಕಂಡು ಸರಸ್ವತಿಯನ್ನ ಬಿಟ್ಟು ಉಳಿದವರೆಲ್ಲರ ಮನಸ್ಸಿನಲ್ಲಿ ಒಂದು ಸಣ್ಣ ನೋವು ಮೂಡ್ತು. ಮನೆಯವರು ಅವಳನ್ನ ಕೈ ಬಿಟ್ಟ ಮೇಲೆ ರಂಜನಿ ತನ್ನ ಆಭರಣಗಳನ್ನ ಬಿಚ್ಚಿಟ್ಟು ಅಲ್ಲಿಂದ ಹೊರಟಿದ್ದನ್ನು ನೋಡಿ ಶಂಕರಗೌಡರು ಅಕ್ಷರಶಃ ಕುಸಿದು ಹೋದರು. ರಾಕೇಶ್ ಮುಂದುವರಿಸ್ದ, ಇಷ್ಟೂ ದೊಡ್ಡ ನಾಟಕ ಆಡಿ ನಿಮ್ಮ ಮಗ ಇವಳನ್ನು ಮದುವೆ ಆದದ್ದು, ಆದರೂ ಈ ಮನೆಯಲ್ಲಿ ಅವಳನ್ನು ಎಲ್ಲರೂ ಕಡೆಗಣಿಸ್ಲಿಲ್ವೇ? ಒಬ್ಬ ಕೆಲಸದವಳ ಸ್ಥಾನವನ್ನಾದರೂ ನೀವು ಅವಳಿಗೆ ನೀಡಿದ್ದೀರಾ? ಇರಲಿ, ನಿಮ್ಮ ಮಗನ ಜೀವನ ಹಾಳು ಮಾಡಿದ್ಲು ಅಂತ ದೊಡ್ಡದಾಗಿ ಬೊಬ್ಬೆ ಹೊಡೆದ್ರಲ್ಲ, ಇವಳು ನಿಮ್ಮ ಮಗನ ಜೀವನ ಹಾಳು ಮಾಡಿದಾಳೋ ಅಥವಾ ನಿಮ್ಮ ಮಗ ಇವಳ ಜೀವನ ಹಾಳು ಮಾಡಿದಾನೋ? ಆದರೂ ಎಲ್ಲರ ಮುಂದೆ ಅವನು ಒಳ್ಳೆಯವನಂತೆ ನಟಿಸ್ತಿದ್ದಾನೆ ಅಲ್ವಾ ಶಂಕರ್ ಗೌಡ್ರು ಮತ್ತು ಇತರರು ಏನನ್ನೂ ಮಾತಾಡಲಿಲ್ಲ. ಯಾಕಂದರೆ ರುದ್ರ ಮಾಡಿದ್ದು ಅಕ್ಷಮ್ಯ ಅಪರಾಧ ಅಂತ ಅವರಿಗೆ ತುಂಬ ಚೆನ್ನಾಗಿ ಅರಿವಾಯಿತು. ಮದುವೆಯನ್ನು ಮುರಿದು ಹಾಕಿ, ಅವಮಾನಿಸಿ, ಸಮ್ಮತಿ ಇಲ್ಲದೆ ಮದುವೆಯಾಗಿ ಕುಟುಂಬದಿಂದ ದೂರ ಮಾಡಿ ಈ ಮನೆಯಲ್ಲಿ ಒಬ್ಬಳು ಆಳಿಗಿಂತ ಕಡೆಯಾಗಿ ನಡ್ಸ್ಕೊಂಡಿದ್ದಾರೆ. ಒಬ್ಬ ಹೆಣ್ಣಾಗಿ ಅವಳು ಎಷ್ಟೊಂದು ನೋವು ಅನುಭವಿಸಿರಬಹುದು ಎಂಬ ಯೋಚನೆ ಎಲ್ಲರನ್ನ ಕಾಡ್ತು. ಆದರೆ ತನ್ನ ಮಗನನ್ನು ನಿಂದಿಸೋದನ್ನು ಕೇಳಿ ಸರಸ್ವತಿಗೆ ಸಹಿಸೋದಕ್ಕೆ ಸಾಧ್ಯವಾಗಲಿಲ್ಲ. ನೀನು ನಿನ್ನ ತಂಗಿಯನ್ನು ಎಷ್ಟು ಸಮರ್ಥಿಸ್ಕೊಂಡ್ರೂ ಕವನಾಳನ್ನು ಈ ಸ್ಥಿತಿಗೆ ತಂದವಳು ಇವಳೇ ಅಲ್ವಾ ಎಂಬ ಯೋಚನೆ ಅವರಲ್ಲಿತ್ತು. ಇವಳ ಜಾಗದಲ್ಲಿ ಬೇರೆ ಯಾರಿದ್ರೂ ಇದನ್ನೇ ಮಾಡ್ತಿದ್ರು ಅಂತ ರಾಕೇಶ್ ರಂಜನಿಯನ್ನು ಅಪ್ಪಿ ಹಿಡಿದು ಹೇಳ್ದ. ಸರಸ್ವತಿ ಮತ್ತೆ ಕಿರ್ಚಿದ್ರು, ನೀನು ನಿನ್ನ ತಂಗಿಯನ್ನು ಪ್ರೀತಿಯಿಂದ ಸಮರ್ಥಿಸ್ಕೊಳ್ತಿದ್ಯಾ, ಹಾಗೆ ನನ್ನ ಮಗಳು ಒಬ್ಳಿದ್ದಾಳೆ, ಇವಳಿಂದಾಗಿ ಒಂದು ಅಂಗವನ್ನು ಅಲ್ಲಾಡಿಸಲಾಗದೆ ತಲೆಬಾಗ್ ಮಲಗಿದ್ದಾಳೆ ನನ್ನ ಮಗಳು. ಮಧ್ಯರಾತ್ರಿ ಗಾಡಿ ಗುದ್ದಿ ಸಾಯಿಸಲು ನೋಡಿ ಹಾಗೆ ಬಿಟ್ಟು ಹೋಗಿದ್ದಕ್ಕೆ ನನ್ನ ಮಗಳು ಇವತ್ತು ಈ ಸ್ಥಿತಿಯಲ್ಲಿದ್ದಾಳೆ. ಇವಳು ಸ್ವಲ್ಪ ಆಸ್ಪತ್ರೆಗೆ ಅವತ್ತೇ ಸೇರಿಸಿದ್ದಿದ್ರೆ ಅಂತ ಸರಸ್ವತಿ ಜೋರಾಗತ್ರು. ರಂಜನಿ ತಲೆ ತಗ್ಗಿಸಿ ನಿಂತ್ಲು. ರಾಕೇಶ್ ಅವಳನ್ನ ಬಿಡದೆ ಮತ್ತಷ್ಟು ಹತ್ರ ಕೆಳ್ಕೊಂಡ. ನಿಜ, ರಂಜನಿಯ ಕಾರೇ ಕವನಾಳಿಗೆ ತಗಲಿದ್ದು ನಿಜ, ಆದರೆ ಅದರರ್ಥ ಕವನ ಈ ಸ್ಥಿತಿಗೆ ಬರೋದಕ್ಕೆ ನನ್ನ ರಂಜನಿ ಕಾರಣ ಅಂತಲ್ಲ. ಅಂದು ಏನು ನಡೀತು ಅಂತ ಇಂದು ನೀವೆಲ್ಲರೂ ತಿಳಿಲೇಬೇಕು. ಅಂದು ಫ್ರೆಂಡ್ ಬರ್ಡೇ ಪಾರ್ಟಿ ಮುಗಿಸಿ ಬರುವಾಗ ವಿವೇಕ್ ಇವಳನ್ನು ಅಂದರೆ ನನ್ನ ತಂಗಿ ರಂಜನಿಯನ್ನು ಹಿಂಸಿಸೋದಕ್ಕೆ ಯತ್ನಿಸ್ದ. ಅವನಂತಹ ಕಾಮುಕನಿಂದ ತಪ್ಪಿಸ್ಕೊಳ್ಳಲು ಓಡುವಾಗ ರಂಜನಿಯ ಕಾರು ಕವನಾಳಿಗೆ ತಗಲ್ತು. ಅಂದು ನೀವು ಹೇಳಿದಂಥವಳು ಅಲ್ಲಿ ಕಾರ್ ನಿಲ್ಲಿಸದಿದ್ದರೆ ಕವನಾಳಿಗೆ ಆದ ಸ್ಥಿತಿಯೇ ನನ್ನ ರಂಜನಿಗೂ ಆಗ್ತಿತ್ತು. ಅವಳನ್ನು ಯಾರೋ ಕಿರಾತಕರು ಹಾಳು ಮಾಡಿದ್ದಂತೆ ಇವಳು ಅದೇ ಸ್ಥಿತಿಯಲ್ಲಿರ್ತಿದ್ಲು. ರಾಕೇಶ್ನ ಮಾತು ಕೇಳಿ ಎಲ್ಲರೂ ಬೆಚ್ಚಿ ಬಿದ್ದರು. ಕವನಾಳಿಗೆ ಅಪಘಾತವಾಗಿದೆ ಅಂತ ಮಾತ್ರ ಅವ್ರಿಗೆ ತಿಳಿದಿತ್ತು. ಆದರೆ ಕವನ ಅತ್ಯಾಚಾರಕ್ಕೊಳಗಾಗಿದ್ದಾಳೆ ಅಂತ ಮಾತ್ರ ಯಾರಿಗೂ ಗೊತ್ತಿರಲಿಲ್ಲ. ಆ ಸತ್ಯ ರಂಜನಿ ಸೇರಿದಂತೆ ಎಲ್ರಿಗೂ ಈಗಲೇ ತಿಳಿದದ್ದು. ರಾಕೇಶ್ ಮುಂದುವರಿಸ್ತಾ, ಕವನ ಒಬ್ಳೇ ಇದ್ದಾಳೆ ಅನ್ನೋದು ರಂಜನಿಗೆ ತಿಳಿದಿರಲಿಲ್ಲ. ರಂಜನಿಯ ಕಾರು ಕವನಾಳಿಗೆ ಅಷ್ಟೊಂದು ದೊಡ್ಡ ಪೆಟ್ಟು ಕೊಟ್ಟಿರಲಿಲ್ಲ. ಹೆಚ್ಚೆಂದರೆ ಅವಳ ಕೈ ಮುರಿದಿರಬಹುದು ಅಷ್ಟೇ. ವಿವೇಕ್ ಮತ್ತು ಅವನ ಗ್ಯಾಂಗ್ ಬೆನ್ನಿಟ್ಟಿದ್ರಿಂದಲೇ ಇವಳು ಕಾರ್ ನಿಲ್ಲಿಸದೆ ಹೋದದ್ದು. ಮನೆಗೆ ಬಂದ ತಕ್ಷಣ ಅವಳು ನಮಗೆ ಈ ವಿಷಯವನ್ನು ತಿಳಿಸಿದ್ಲು. ಅವಳ ಒತ್ತಾಯದ ಮೇರೆಗೆ ಅಂದೇ ರಾತ್ರಿ ನಾನು ಮತ್ತು ನನ್ನ ಗೆಳೆಯರು ಕವನಾಳನ್ನು ಹುಡುಕ್ತಾ ಹೋದವು. ಆದರೆ ಟ್ರಾಫಿಕ್ನಿಂದಾಗಿ ನಾವು ತಲುಪುವುದು ತಡವಾಯಿತು. ಅಲ್ಲಿ ಕಂಡ ದೃಶ್ಯ ಇಂದಿಗೂ ನನ್ನ ಕಣ್ಣು ಮುಂದೆ ಇದೆ. ಹರಿದ ಬಟ್ಟೆಗಳು, ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಶರೀರ.
ರಾಕೇಶ್ ಕಣ್ಣು ಮುಚ್ಕೊಂಡ. ಅವಳನ್ನು ಆಸ್ಪತ್ರೆಗೆ ಸೇರಿಸುವಾಗ ನನ್ನ ತಂಗಿ ರಂಜನಿಗೆ ಈ ಸ್ಥಿತಿ ಬಂದಿದ್ರೆ ಅಂತ ಮಾತ್ರ ನಾನು ಯೋಚಿಸಿದೆ. ನನ್ನ ಫ್ರೆಂಡ್ ಹಾಸ್ಪಿಟಲ್ ಆಗಿದ್ರಿಂದ ಪೊಲೀಸ್ ಅಥವಾ ಮೀಡಿಯಾಗೆ ತಿಳಿಸದೆ ಚಿಕಿತ್ಸೆ ಶುರು ಮಾಡಿದೆ. ಅವಳ ಅಣ್ಣಂದಿರು ಬರೋವರೆಗೂ I C U ಮುಂದೆ ನಾನೇ ಕಾವಲಾಗಿದ್ದೆ. ಮರುದಿನ ಬೆಳಗಾಗೋವರೆಗೂ ಗೋಡೆಯ ಆಚೆ ನಾನು ಅವಳಿಗಾಗಿ ಕಾಯ್ತಿದ್ದೆ. ರಾಕೇಶ್ನ ಮಾತುಗಳನ್ನು ಎಲ್ಲರೂ ದಂಗಾಗಿ ಕೇಳ್ತಿದ್ರು. ರಸ್ತೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಕವನಾಳನ್ನು ಯಾರೋ ಒಬ್ಬ ಯುವಕ ಆಸ್ಪತ್ರೆಗೆ ಸೇರಿಸಿ ರಕ್ತ ನೀಡಿ ಉಳಿಸ್ದ ಅಂತ ಅವ್ರಿಗೆ ತಿಳಿದಿತ್ತು. ಆ ಯುವಕನ ಬಗ್ಗೆ ಅವರಿಗೆ ಅಪಾರವಾದ ಗೌರವ ಇತ್ತು. ಆದರೆ ಆ ಯುವಕ ಬೇರೆ ಯಾರೂ ಅಲ್ಲ, ರಂಜನಿಯ ಅಣ್ಣ ರಾಕೇಶ್ ಅಂತ ಅವರಿಗೆ ತಿಳಿದಿರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಕವನಾಳ್ ಮೇಲೆ ಇಂತಹ ಕ್ರೂರ ಕೃತ್ಯ ನಡೆದಿದೆ ಅಂತ ಕೇಳೇ ಅವ್ರಿಗೆಲ್ಲ ಗಾಬರಿ ಆಗಿತ್ತು. ಇದೆಲ್ಲವನ್ನ ಬಾಗಿಲ ಮರೆಯಲ್ಲಿ ನಿಂತು ಕೇಳಿಸ್ಕೊಳ್ತಿದ್ದ ರುದ್ರನ ಕಣ್ಣಿನಿಂದ ಎರಡು ಹನಿ ನೀರು ಕೆಳಗೆ ಜಾರ್ತು. ಅವನಲ್ಲಿ ಕುತೂಹಲಕ್ಕಿಂತ ಹೆಚ್ಚಾಗಿ ಪಶ್ಚಾತ್ತಾಪ ತುಂಬಿತ್ತು. ರಾಕೇಶ್ನ ಪ್ರತಿಯೊಂದು ಮಾತು ತನ್ನ ಎದೆಗೆ ಚುಚ್ಚು ಮುಳ್ಳಿನಂತಿದೆ ಅಂತ ರುದ್ರನಿಗೆ ಅರ್ಥ ಆಯಿತು. ಸತ್ಯ ತಿಳಿಯದೆ ರಂಜನಿಯನ್ನ ತುಂಬ ಪೀಡಿಸ್ದೆ. ಅವಳು ಆಸ್ಪತ್ರೆಗೆ ಸೇರಿಸಲಿಲ್ಲ ಎಂಬ ಕಾರಣಕ್ಕೆ ಅವಳನ್ನ ದೂರ ಮಾಡಿದೆ. ಆದರೆ ಮರ್ಯಾದೆ ಉಳಿಸ್ಕೊಳ್ಳೋ ಓಟದಲ್ಲಿ ಆದ ಅಚಾತುರ್ಯವಿದು ಅಂತ ತಿಳಿಲಿಲ್ಲ. ನನ್ನ ತಂಗಿಯ ಜೀವ ಉಳಿಸಿದ ಆ ಯುವಕ ರಾಕೇಶ್ ಅಂತ ತಿಳಿಲಿಲ್ಲ. ಎಲ್ಲವೂ ನನ್ನ ಅವಸರದ ನಿರ್ಧಾರ ಅಂತ ರುದ್ರ ನೋವಿನಿಂದ ಯೋಚಿಸ್ದ. ಹಿಂದೆ ಏನೋ ಶಬ್ದ ಕೇಳಿ ತಿರುಗಿ ನೋಡಿದ ರಾಕೇಶ್ಗೆ ರುದ್ರ ಕಂಡ. ಅವನನ್ನು ಕಂಡ ತಕ್ಷಣ ರಾಕೇಶ್ ರಂಜನಿ ಕೈ ಬಿಟ್ಟು ಅವನ ಹತ್ರ ಹೋದ. ರಂಜನಿ ತಡೆಯಲು ಯತ್ನಿಸಿದ್ರೂ ರಾಕೇಶ್ ಕೇಳಲಿಲ್ಲ. ರುದ್ರ ತನ್ನ ಮುಂದೆ ರಾಕೇಶ್ ಬರ್ತಿದ್ದಾನೆ ಅಂತ ತಿಳಿದರೂ ತಲೆ ಎತ್ತಿ ನೋಡಲಾಗಲಿಲ್ಲ. ಅವನಿಗೆ ಆ ಧೈರ್ಯ ಇರಲಿಲ್ಲ. ರಾಕೇಶ್ ರುದ್ರನ ಕಾಲರ್ ಹಿಡಿದು ಅಲುಗಾಡಿಸ್ತಾ ಕೇಳ್ದ, ನನ್ನ ರಂಜನಿ ಮಾಡಿದ್ದು ಒಂದೇ ತಪ್ಪು, ಅರಿಯದೆ ಅವಳ ಕಾರವಳಿಗೆ ತಗಲ್ತು. ಅದಕ್ಕೆ ಶಿಕ್ಷೆಯಾಗಿ ಕಳೆದ ಆರು ತಿಂಗಳಿನಿಂದ ಅವಳು ನರಕ ಅನುಭವಿಸ್ತಿಲ್ವಾ? ಒಬ್ಬ ಹೆಣ್ಣಾಗಿ ಅನುಭವಿಸಬಹುದಾದ ಅತ್ಯಂತ ಕೆಟ್ಟ ನೋವನ್ನು ಅವಳು ಕೊಟ್ಟಿದೀಯಾ. ಈಗ ನಾನು ಕೇಳ್ತೀನಿ, ಇವಳಿಗೆ ಇಷ್ಟೊಂದು ಶಿಕ್ಷೆ ಕೊಟ್ಟ ನೀನು ಕವನಾಳನ್ನು ಹಿಂಸಿಸಿದ ಆ ಕಿರಾತಕನಿಗೆ ಏನು ಶಿಕ್ಷೆ ಕೊಟ್ಟಿದೀಯಾ? ರುದ್ರ ಮೌನವಾಗಿ ತಲೆ ತಗ್ಸಿ ನಿಂತ. ಯಾರಲ್ಲೂ ಉತ್ತರ ಇಲ್ಲ. ಶಂಕರ್ ಗೌಡ್ರು ಪೂರ್ಣ ಸುಸ್ತಾಗಿ ಸೋಫಾದ ಮೇಲೆ ಕೂತ್ಬಿಟ್ರು. ಪಾರ್ವತಮ್ಮ ಮತ್ತು ಲತಾ ಔಹಾರಿದ್ರು. ಸರಸ್ವತಿಯ ಪರಿಸ್ಥಿತಿಯು ಭಿನ್ನವಾಗಿರಲಿಲ್ಲ. ಮರ್ಯಾದೆ ಉಳಿಸ್ಕೊಳ್ಳೋದಕ್ಕೆ ಓಡುವಾಗ ಆದ ಅಚಾತುರ್ಯವಿದು ಎಂಬುದು ಅವರಿಗೆ ಈಗ ಮನವರಿಕೆಯಾಯಿತು. ಅಷ್ಟಾದರೂ ಅವಳು ಕವನಾಳನ್ನು ಉಳಿಸಲು ರಾಕೇಶ್ನನ್ನು ಕಳಿಸಿದ್ಲು. ರಾಕೇಶ್ ಅಂದು ಆಸ್ಪತ್ರೆಗೆ ಸೇರಿಸದಿದ್ದರೆ ಕವನಾಳ ಜೀವವೇ ಉಳಿತಾ ಇರಲಿಲ್ಲ. ರಾಕೇಶ್ ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ಎಲ್ಲವನ್ನ ಮಾಡಿದ್ದ. ರಾಕೇಶ್ ರುದ್ರನನ್ನ ತಳೆದಾಗ ರಂಜಿನಿ ಅವನನ್ನು ಸಮಾಧಾನಪಡಿಸಲು ಯತ್ನಿಸಿದ್ಲು. ರುದ್ರ ಇಂದಿಗೂ ಕಲ್ಲಿನಂತೆ ತಲೆ ತಗ್ಗಿಸಿ ನಿಂತಿದ್ದ. ಅವನ ಕಣ್ಣುಗಳು ಕೆಂಪಾಗಿದ್ವು. ಆ ನೋಟ ರಂಜನಿಯನ್ನ ನೋಯಿಸ್ತು. ಆದರೆ ಏನು ಮಾಡಬೇಕಂತ ಅವಳಿಗೆ ತಿಳಿಲಿಲ್ಲ. ರಾಕೇಶ್ ರುದ್ರನ ಮುಖಕ್ಕೆ ಒಂದು ಬಾರಿಸ್ದ. ರಂಜನಿ ದಂಗಾದ್ಲು. ರಾಕೇಶ್ ಸಾಮಾನ್ಯವಾಗಿ ಶಾಂತ ಸ್ವಭಾವದವನು, ಯಾರೊಂದಿಗೂ ಜಗಳ ಆಡೋನಲ್ಲ. ಆದರೆ ಇಂದು ಅವನ ಸಂಯಮ ಕಳೆದಿತ್ತು. ರುದ್ರ ಪ್ರತಿಕ್ರಿಯಿಸಲಿಲ್ಲ. ಯಾಕಂದರೆ ಆ ಹೊಡೆತ ತನಗೆ ಅಗತ್ಯವಿತ್ತು ಅಂತ ಅವನಿಗೆ ಅನ್ನಿಸ್ತು. ಇಷ್ಟೆಲ್ಲ ಮಾಡೋ ಮುನ್ನ ಒಂದು ಬಾರಿ ಅವಳ ಜೊತೆ ಮಾತನಾಡಿದರೆ, ಏನಾಯಿತು ಅಂತ ವಿಚಾರಿಸಿದ್ರೆ ಇಷ್ಟೆಲ್ಲ ಆಗ್ತಿರಲಿಲ್ಲ. ನಿನಗೆ ತಿಳಿದಿದೆಯೇ, ಅಪಘಾತವಾದ ದಿನದಿಂದಲೂ ರಂಜಿನಿ ಕವನಾಳ ಬಗ್ಗೆ ನನ್ನನ್ನು ಕೇಳ್ತಾ ಇದ್ಲು. ನಾನೇ ಅವಳಿಂದ ಸತ್ಯವನ್ನು ಮರೆಮಾಚಿದೆ. ನಾವು ಅವಳನ್ನು ಮುತ್ತಿನಂತೆ ಬೆಳೆಸಿದ್ದೀವಿ. ಯಾರೂ ಇಂದಿಗೂ ಅವಳಿಗೆ ನೋವು ಮಾಡಿಲ್ಲ. ಅವಳು ತನ್ನ ಪ್ರೀತಿಯನ್ನು ಮರೆತು ವರುಣನ ಮದುವೆಯಾಗಲು ಮಂಟಪಕ್ಕೆ ಬಂದಿದ್ದೆ ನಮಗಾಗಿ. ಆದರೂ ರಾಕೇಶ್ ಮಾತು ನಿಲ್ಲಿಸಿ ಕೋಪ ನಿಯಂತ್ರಿಸಿಕೊಂಡ. ಸಾಕು, ಎಲ್ಲವನ್ನ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ನಿನ್ನ ತಂಗಿಯನ್ನು ಸ್ವಂತ ತಂಗಿಯಂತೆ ನೋಡಿದ್ದಕ್ಕೆ ನೀನು ನನಗೆ ಕೊಟ್ಟ ಉಡುಗೊರೆ ನನಗಿಷ್ಟ ಆಯಿತು. ನನ್ನ ತಂಗಿಯ ಜೀವನ ಹಾಳು ಮಾಡಿದ್ಯಾ, ಈಗ ನಿನ್ನ ಸೇಡು ಮುಗೀತಲ್ವಾ? ಮಾಡಿದ ತಪ್ಪಿಗೆ ಕಳೆದ ಆರು ತಿಂಗಳಿಂದ ನರಕ ಅನುಭವಿಸಿದಾಳೆ. ಇನ್ನು ಈ ಮನೆಯವರು ಅವಳನ್ನ ಫುಟ್ಬಾಲ್ನಂತೆ ಆಡೋದಕ್ಕೆ ನಾನು ಬಿಡೋದಿಲ್ಲ. ಈ ಕ್ಷಣವೇ ಈ ಮನೆಯೊಂದಿಗಿನ ಎಲ್ಲ ಸಂಬಂಧ ಕಡಿದುಕೊಂಡು ನಾನು ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ಇವಳಿಗೆ ಗುತ್ತೇದಾರ್ ರುದ್ರನ ಹೆಂಡತಿ ಎಂಬ ಪಟ್ಟ ಬೇಡ. ರಾಕೇಶ್ನ ಈ ಮಾತು ಮನೆಯವರನ್ನ ಬೆಚ್ಚಿ ಬೀಳಿಸ್ತು. ತಲೆ ತಗ್ಗಿಸಿದ್ದ ರುದ್ರ ತಕ್ಷಣ ತಲೆ ಎತ್ತಿ ರಂಜನಿಯನ್ನ ನೋಡ್ದ. ಅವಳು ಆಘಾತದಲ್ಲಿದ್ಲು. ಶಂಕರ್ ಗೌಡ್ರು ಎದೆ ಮೇಲೆ ಕೈಯಿಟ್ಟು ಸೋಫಾಗೆ ಒರಗಿದ್ರು. ಲತಾ, ಸೌಮ್ಯ ಮತ್ತು ಪಾರ್ವತಮ್ಮನವರಿಗೂ ಸಂಕಟ ಆಯಿತು. ಸರಸ್ವತಿ ಸಂಪೂರ್ಣವಾಗಿ ಕುಸಿದು ಹೋದರು. ಇಬ್ಬರು ಗಂಡು ಮಕ್ಕಳ ನಂತರ ಹುಟ್ಟಿದ ಮುದ್ದಿನ ಮಗಳು ಕವನ. ಅವಳನ್ನು ಯಾರೋ ಕಿರಾತಕರು ಹೀಗೆ ಮಾಡಿದ್ರು ಎಂಬ ಸುದ್ದಿ ಅವರಿಗೆ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅದರ ಜೊತೆಗೆ ಸತ್ಯವನ್ನು ತಿಳಿದೇ ರುದ್ರ ರಂಜನಿಗೆ ನೀಡಿದ ಕಿರುಕುಳ ನೆನಪಾದಾಗ ಅನನ್ಯಾಳ ಕಟ್ಟುಕತೆಯನ್ನು ನಂಬೋ ದಾರಿಯೇ ಇರಲಿಲ್ಲ. ಸರಸ್ವತಿಗೆ ಪಶ್ಚಾತ್ತಾಪ ಮತ್ತು ನೋವು ಒಟ್ಟಿಗೆ ಆವರಿಸ್ತು. ಆದರೂ ರಾಕೇಶ್ ಅವಳನ್ನು ಕರ್ಕೊಂಡು ಹೋಗ್ತೀನಿ ಎಂದಾಗ ಅವರಿಗೆ ತಡೆಯುವಂತಹ ಧೈರ್ಯ ಖಂಡಿತ ಇರಲಿಲ್ಲ. ರಾಕೇಶ್ ಶಂಕರ್ ಗೌಡರ ಬಳಿ ಹೋದ. ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪಿಗೆ ಇವಳು ಆರು ತಿಂಗಳು ಶಿಕ್ಷೆ ಅನುಭವಿಸಿದಾಳೆ.
ಇವಾಗಲಾದರೂ ಇವಳನ್ನ ಬಿಡಿ, ನಾವು ಅವಳನ್ನು ನೋಡ್ಕೊಳ್ತೀವಿ. ಹಳೆ ವಿಷಯಗಳನ್ನ ಹೇಳಿ ಇನ್ನು ಮುಂದೆ ಅವಳನ್ನ ತೊಂದರೆ ಕೊಡಬೇಡಿ. ರಾಕೇಶ್ ಯಾರನ್ನು ನೋಡದೆ ರಂಜನಿ ಕೈ ಹಿಡಿದು ಹೊರಗೆ ನಡೆದ. ರಂಜನಿ ರುದ್ರನನ್ನೇ ನೋಡ್ತಾ ಇದ್ಲು. ರಾಕೇಶ್ ಎಳೆದಾಗ ಅವಳು ಅತ್ತಿತ್ತ ತೂಗಾಡಿದ್ಲು. ಅವಳ ಕಣ್ಣುಗಳು ತುಂಬಿ ಬಂದವು. ಯಾರಾದರೂ ತನ್ನನ್ನು ತಡೀಲಿ ಎಂಬಂತೆ ಸುತ್ತಲೂ ನೋಡಿದ್ಲು. ಮನೆಯವರೆಲ್ಲರೂ ಸಂಕಟದಿಂದ ಅವಳನ್ನೇ ನೋಡ್ತಾ ಇದ್ರು. ರಂಜನಿ ಒಂದು ಕ್ಷಣ ತಿರುಗಿ ರುದ್ರನನ್ನ ನೋಡಿದ್ಲು. ಅವನು ಇಂದಿಗೂ ಅದೇ ಕೆಂಪಾದ ಕಣ್ಣುಗಳಿಂದ ಅವಳನ್ನೇ ನೋಡ್ತಿದ್ದ. ಆ ಕಣ್ಣುಗಳಲ್ಲಿ ಪಶ್ಚಾತ್ತಾಪ ಮತ್ತು ನೋವಿತ್ತು. ರಂಜನಿಯ ಹೃದಯ ಹಿಂಡಿದಂತಾಯಿತು. ರುದ್ರ ಒಂದು ಬಾರಿ ತನ್ನನ್ನು ತಡೀಲಿ ಅಂತ ಅವಳು ಆಳವಾಗಿ ಬಯಸಿದ್ಲು. ನಿರೀಕ್ಷೆಯಿಂದ ಅವನೇನಾದರೂ ಹೇಳುವನೇ ಅಂತ ನೋಡ್ತಾ ಇದ್ಲು. ಆದರೆ ಅವನು ಅವಳನ್ನು ನೋವಿನಿಂದ ನೋಡ್ತಾ ನಿಂತನೇ ಹೊರತು ತಡೆಯುವ ಅಥವಾ ಅಪ್ಪಿಕೊಳ್ಳುವ ಧೈರ್ಯವನ್ನು ತೋರಲಿಲ್ಲ. ರಂಜನಿಯ ಕಣ್ಣೀರು ನಿರಂತರವಾಗಿ ಸುರಿತಿತ್ತು. ಮನೆಯ ಹೊಸ್ತಿಲು ದಾಟುವವರೆಗೂ ಅವಳು ಅವನನ್ನೇ ನೋಡ್ತಿದ್ಲು. ಆದರೆ ರಾಕೇಶ್ ಅದ್ಯಾವುದನ್ನೂ ಗಮನಿಸದೆ ಅವಳನ್ನ ಮನೆಯಿಂದ ಹೊರಕ್ಕೆ ಕರ್ಕೊಂಡು ಹೋದ. ಅವಳನ್ನ ಕಾರ್ನೊಳಗೆ ಕೂರಿಸುವಾಗ ಅವಳ ಕಣ್ಣುಗಳಲ್ಲಿ ಯಾವುದೇ ಚಲನೆ ಇರಲಿಲ್ಲ. ರುದ್ರ ಬಂದು ತನ್ನನ್ನು ತಡೀತಾನೆ ಎಂಬ ಸಣ್ಣ ಆಸೆ ಸತ್ತು ಹೋಗಿತ್ತು. ರಾಕೇಶ್ ಡ್ರೈವಿಂಗ್ ಸೀಟ್ನಲ್ಲಿ ಕೂತಾಗ ರಂಜನಿ ಅವನ ಭುಜಕ್ಕೆ ತಲೆ ಒರಗಿಸಿದ್ಲು. ಅಳುವಿನಿಂದ ಬಾಡಿ ಹೋದ ಅವಳ ಮುಖ ಕಂಡಾಗ ರಾಕೇಶ್ನ ಹೃದಯ ಮಿಡೀತು. ಅವಳ ಹಣೆಯನ್ನು ಸವರಿ ಮೆಲ್ಲನೆ ಕಾರನ್ನು ಮುಂದೆ ಚಲಾಯಿಸ್ದ. ಗುತ್ತೇದಾರ ಮನೆಯ ಗೇಟ್ ದಾಟುವಾಗ ರಂಜನಿ ಒಳಗೊಳಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಅವಳು ಹೋಗುವುದನ್ನು ಮನೆಯವರು ಕಣ್ಣೀರಿನಿಂದ ನೋಡ್ತಾ ನಿಂತರು. ಆದರೂ ಅವಳನ್ನು ಯಾವ ಹಕ್ಕಿನಿಂದ ತಡೆಯೋದು? ಒಬ್ಬ ಒಳ್ಳೆಯ ಹೆಂಡತಿಯಾಗಿ ರುದ್ರ ಅವಳನ್ನು ನೋಡಿರಲಿಲ್ಲ. ಒಬ್ಬ ಒಳ್ಳೆಯ ಸೊಸೆಯಾಗಿ ಸರಸ್ವತಿ ಅಥವಾ ಪಾರ್ವತಮ್ಮ ಅವಳನ್ನ ಕಂಡಿರಲಿಲ್ಲ. ಶಂಕರ್ ಗೌಡ್ರು, ಲತಾ ಮತ್ತು ಸೌಮ್ಯ ಚಿಕ್ಕಮ್ಮನವ್ರನ್ನ ಬಿಟ್ಟು ಬೇರೆ ಯಾರೂ ಅವಳನ್ನ ಮನುಷ್ಯಳಂತೆ ಪರಿಗಣಿಸೇ ಇರಲಿಲ್ಲ. ರುದ್ರ ಗೇಟ್ ದಾಟಿ ಹೋಗ್ತಿದ್ದ. ರಾಕೇಶ್ನ ಕಾರನ್ನೇ ನೋಡ್ತಾ ನಿಂತಿದ್ದ. ಆಗ ಯಾರೋ ಅವನ ಭುಜ ಹಿಡಿದು ತಿರುಗಿಸಿ ಕೆನ್ನೆಗೆ ಬಲವಾಗಿ ಬಾರಿಸಿದ್ರು. ರುದ್ರ ತಿರುಗಿ ನೋಡಿದಾಗ ಕೋಪದಿಂದ ನಿಂತಿದ್ದ ಶಂಕರ್ ಗೌಡ್ರು ಕಂಡ್ರು. ಅವರ ಕಣ್ಣನ್ನು ನೋಡಲಾಗದೆ ರುದ್ರ ತಲೆ ತಗ್ಗಿಸ್ದ. ಶಂಕರ್ ಗೌಡ್ರು ಮತ್ತೊಂದು ಏಟು ನೀಡಿದ್ರು. ಎಂಥ ಕೆಲಸ ಮಾಡಿದ್ಯೋ ನೀನು? ನಿನ್ನಿಷ್ಟ ಬಂದಂತೆ ಇಲ್ಲಿ ವರ್ತಿಸುವಾಗ ನಾವೆಲ್ಲರೂ ನಿನಗೆ ಯಾವ ರೀತಿ ಕಂಡ್ವು? ಸೇಡ್ ತೀರಿಸ್ಕೊಳ್ಳೋದಕ್ಕೆ ಮಾಡುವಂಥದ್ದ ಮದುವೆ? ಎರಡು ಮನಸ್ಸುಗಳು, ಎರಡು ಶರೀರಗಳು, ಎರಡು ಕುಟುಂಬಗಳು ಒಂದಾಗೋ ಪವಿತ್ರ ಕಾರ್ಯವಿದು. ಅದನ್ನೇ ಸೇಡಿನ ಮಂತ್ರವಾಗಿ ಮಾಡಿದ್ದೀಯಲ್ಲ.
ನೀನು ಏನೇ ಮಾಡೋ ಮುನ್ನ ಅದರ ಪರಿಣಾಮ ಯೋಚಿಸಬೇಕಿತ್ತು. ಇಂದು ನಿನ್ನಿಂದಾಗಿ ಒಬ್ಬ ಹೆಣ್ಣಿನ ಜೀವನ ಹಾಳಾಯಿತು. ಒಬ್ಬ ಹೆಣ್ಣಿನ ಕಣ್ಣೀರು ನೀನು ಈ ಮನೆಯ ಹೊಸ್ತಿಲಲ್ಲಿ ಚೆಲ್ಲುವಂತೆ ಮಾಡಿದೆಯಲ್ಲ, ಅದು ನೀನೇ ತಾಳಿ ಕಟ್ಟಿದ ಹೆಂಡತಿಯ ಕಣ್ಣೀರು. ರುದ್ರ ಏನೂ ಮಾತಾಡದೆ ಎಲ್ಲವನ್ನ ಕೇಳಿಸ್ಕೊಂಡ. ಅವನ ಕಣ್ಣೀರು ಹರಿಯುತ್ತಲೇ ಇತ್ತು. ನಿನ್ನಿಂದ ಇಂಥ ತಪ್ಪು ನಡೆಯುತ್ತೆ ಅಂತ ನಾನು ಕನಸಿನಲ್ಲೂ ಯೋಚಿಸಿರಲಿಲ್ಲ. ನನ್ನ ಮಕ್ಕಳು ಮೊಮ್ಮಕ್ಕಳಲ್ಲಿ ನಿನಗೆ ಅತಿ ಹೆಚ್ಚು ಗೌರವ ಮತ್ತು ನಂಬಿಕೆ ನೀಡಿದ್ದೆ. ಆದರೂ ಶಂಕರ್ ಗೌಡರು ಬಿಕ್ಕಳಿಸಿದ್ರು. ನಂತರ ಪಕ್ಕದ ಕುರ್ಚಿಯತ್ತ ನಡೆದ್ರು. ಆದರೆ ಅವರ ಕಾಲುಗಳು ತೂಗಾಡಿದ್ವು. ಅವರು ಬೀಳಲು ಹೋದಾಗ ರುದ್ರ ಹಿಡಿಯಲು ಹೋದ. ಆದರೆ ಶಂಕರ್ ಗೌಡರು ಕೈಯೆತ್ತಿ ಅವನನ್ನು ತಡೆದ್ರು. ತಾವೇ ಕೂತು ಕಣ್ಣನ್ನು ಮುಚ್ಕೊಂಡ್ರು. ಶಂಕರ್ ಗೌಡರ ಆ ನಡವಳಿಕೆ ರುದ್ರನನ್ನು ಸಂಪೂರ್ಣವಾಗಿ ಕುಗ್ಗಿಸ್ತು. ಅಂತಹ ಗಟ್ಟಿ ವ್ಯಕ್ತಿ ಇಂದು ಹಣ್ಣಾಗಿ ಕುಳಿತಿದ್ದನ್ನು ಕಂಡು ಮನೆಯವರೆಲ್ಲರಿಗೂ ನೋವಾಯಿತು. ರುದ್ರ ಒಬ್ಬ ಅಪರಾಧಿಯಂತೆ ಅಲ್ಲೇ ನಿಂತಿದ್ದ. ಶಂಕರ್ ಗೌಡರು ಮೆಲ್ಲನೆ ಕಣ್ತೆರೆದು ರುದ್ರನ ಹತ್ರ ಬಂದರು. ನಿನಗೆ ನಾನು ಮೂರು ದಿನದ ಸಮಯ ನೀಡ್ತೀನಿ. ಅಷ್ಟರೊಳಗೆ ನನ್ನ ಮಗಳಿಗೆ ಅನ್ಯಾಯ ಮಾಡಿದ ಆ ಕಿರಾತಕನ ಶವ ನನಗೆ ಕಾಣಿಸ್ಬೇಕು. ಮತ್ತೊಂದು ವಿಷಯ, ಇನ್ನು ಮುಂದೆ ನೀನು ಈ ಮನೆಯ ಮೆಟ್ಟಿಲು ಹತ್ತಬೇಕಂದ್ರೆ ನಿನ್ನ ಹೆಂಡತಿ ನಿನ್ನ ಜೊತೆ ಇರಲೇಬೇಕು. ಅದು ಅವಳ ಮತ್ತು ಅವಳ ಮನೆಯವರ ಸಂಪೂರ್ಣ ಸಮ್ಮತಿಯೊಂದಿಗೆ. ಅಲ್ಲಿವರೆಗೂ ನೀನು ಈ ಮನೆಯ ಹೊಸ್ತಿಲು ತುಳಿಯುವಂತಿಲ್ಲ. ಹಾಗಾಗಿ ಈಗಲೇ ನೀನು ಈ ಮನೆಯಿಂದ ಹೊರಟು ಹೋಗ್ಬೋದು. ಗಂಭೀರವಾಗಿ ಹೇಳಿದ ಶಂಕರ್ ಗೌಡರನ್ನು ರುದ್ರ ತಲೆ ಎತ್ತಿ ನೋಡ್ದ. ಅವರ ಮುಖದಲ್ಲಿ ಕಠಿಣ ನಿರ್ಧಾರವಿತ್ತು. ಇನ್ನು ಇಲ್ಲಿ ನಿಲ್ಲೋದ್ರಲ್ಲಿ ಅರ್ಥ ಇಲ್ಲ ಅಂತ ಅರಿತ ರುದ್ರ ಯಾರಿಗೂ ಹೇಳದೆ ಹೊರಗೆ ಬಂದ. ಅಷ್ಟರಲ್ಲಿ ಬರ್ತಿದ್ದ ತರುಣ್ ಮತ್ತು ರಾಹುಲ್ ಕಂಡ್ರು. ಮನೆಯವರ ಮುಖಭಾವದಿಂದ ಇಲ್ಲಿ ಏನೋ ದೊಡ್ಡದು ನಡೆದಿದೆ ಅಂತ ಅವರಿಗೂ ತಿಳಿಯಿತು. ಒಳಗೆ ಬರ್ತಿದ್ದ ಇವರನ್ನು ಕಂಡು ಶಂಕರ್ ಗೌಡರು ಮತ್ತೆ ಎದ್ದು ನಿಂತರು. ರುದ್ರ, ನೀನು ಹೋಗುವಾಗ ಇವರನ್ನು ಕರ್ಕೊಂಡು ಹೋಗು. ಎಲ್ಲವೂ ತಿಳಿದಿದ್ರು ಮುಚ್ಚಿಟ್ಟಿದ್ದಕ್ಕೆ ಶಿಕ್ಷೆಯಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡದೆ ಈ ಮೂವರು ವಾಪಸ್ ಬರಬೇಕು. ತಾತ ಏನು ಹೇಳ್ತಿದ್ದಾರಂತ ಅವರಿಗೆ ಪೂರ್ಣ ಅರ್ಥ ಆಗದಿದ್ರೂ ವಿಷಯ ಗಂಭೀರವಾಗಿದೆ ಅಂತ ತಿಳಿಯಿತು. ಮನೆಯವರ ಮುಖ ನೋಡುವ ಧೈರ್ಯ ರುದ್ರನಿಗಿರಲಿಲ್ಲ. ಹಾಗಾಗಿ ತಲೆ ತಗ್ಗಿಸಿ ಹೊರಗೆ ಬಂದ. ಶಂಕರ್ಗೌಡರ ಗಂಭೀರ ಧ್ವನಿ ಮತ್ತೆ ಕೇಳಿಸ್ತು. ಹೇಳಿದ್ದು ನೆನಪಿರಲಿ, ಆ ಕಿರಾತಕನಿಗೆ ನೋವು ಉಣಿಸಿಯೇ ಸಾಯಿಸಬೇಕು. ಇನ್ನು ಮುಂದೆ ನಮ್ಮ ಕವನಾಳಿಗೆ ಆದ ಸ್ಥಿತಿ ಯಾವ ಹೆಣ್ಣಿಗೂ ಬರಬಾರ್ದು. ರುದ್ರ ತಿರುಗಿ ನೋಡ್ದ. ಅವನ ಕಣ್ಣಲ್ಲಿ ಒಂದು ದೃಢ ನಿಶ್ಚಯವಿತ್ತು. ಅದನ್ನು ಕಂಡು ತಾತನಿಗೆ ಸ್ವಲ್ಪ ಸಮಾಧಾನವಾಯಿತು.
ಮೂವರು ತಮ್ಮ ಫ್ಲ್ಯಾಟ್ಗೆ ಹೋದರು. ತರುಣ್ ಆರಿಫ್ನ ವಿಷಯ ಮತ್ತು ರಂಜನಿಯಿಂದ ತಿಳಿದ ಸತ್ಯಗಳನ್ನು ರುದ್ರನಿಗೆ ತಿಳಿಸಿದ್ದ. ಕವನಾಳನ್ನು ಆಶ್ರಮಕ್ಕೆ ಬದಲಾಯಿಸಿದ್ರಿಂದ ಅವಳು ಜೀವನಕ್ಕೆ ಮರಳ್ತಾಳೆ ಎಂಬ ನಂಬಿಕೆ ರುದ್ರನಿಗಿತ್ತು. ಈಗ ಆ ಕಿರಾತಕನು ಕೈಗೆ ಸಿಕ್ತಿದ್ದಾನೆ. ಅವನನ್ನು ಮುಗಿಸೋ ಮುನ್ನ ತನ್ನ ಪ್ರೀತಿಯನ್ನು ರಂಜನಿಗೆ ತಿಳಿಸ್ಬೇಕಂತ ಅವನು ಬಹಳ ಆಸೆ ಪಟ್ಟಿದ್ದ. ಅದಕ್ಕಾಗಿಯೇ ಉಡುಗೊರೆಯನ್ನು ತಂದು ಅವಸರದಿಂದ ಮನೆಗೆ ಬಂದಿದ್ದ. ಆದರೆ ಕತೆ ಮುಂದುವರಿಯುತ್ತೆ. ಕತೆಯನ್ನು ಮುಂಚಿತವಾಗಿ ನೋಡಲು ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you.